Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ದೀಪಾವಳಿ ಹಬ್ಬದ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮುಂಚಿತವಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ದೀಪಾವಳಿ ಹಬ್ಬ ಅಂದರೆ ಅದರಲ್ಲಿ ಅತಿ ಮುಖ್ಯವಾದಂಥದ್ದು ಧನ್ತೇರಸ್ ಅಂದರೆ ಧನತ್ರಯೋಧಶಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅಕ್ಷಯ ತೃತೀಯಗೆ ಎಷ್ಟು ಮಹತ್ವ ಇದೆಯೋ ಅದರಷ್ಟೇ ಮಹತ್ವ ಇರುವಂತಹ ದಿನ ಇದು. ಹಾಗಾಗಿ ಈ ದಿನ ಕೂಡ ಸಾಕಷ್ಟು ಒಳ್ಳೆಯ ವಸ್ತುಗಳನ್ನ ಮನೆಗೆ ಖರೀದಿ ಮಾಡ್ಬೋದು. ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಂಚು, ಹಾಗೆ ವಾಹನಗಳಾಗಿರ್ಬೋದು, ಮನಿ ಸೇವಿಂಗ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು. ಹೀಗೆ ಯಾವುದೇ ಒಳ್ಳೆ ಕೆಲಸ ಈ ದಿನ ಮಾಡ್ಬೋದು. ಹಾಗೆ ಯಾವುದೇ ಒಳ್ಳೊಳ್ಳೆ ವಸ್ತುಗಳನ್ನು ಕೂಡ ನೀವು ಮನೆಗೆ ಖರೀದಿ ಮಾಡಬಹುದು. ಹಾಗೆ ಯಾವ ಯಾವ ವಸ್ತುಗಳನ್ನ ತರ್ಬೋದು, ಈ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಈ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಒಂದು ಒಳ್ಳೆ ಶುಭ ಮುಹೂರ್ತ ಯಾವುದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಧನತ್ರಯೋಧಶಿ 18ನೇ ತಾರೀಕು ಅಥವಾ 19ನೇ ತಾರೀಕು ಅಂತ ಕೂಡ ನಿಮಗೆ ಕನ್ಫ್ಯೂಷನ್ ಇದೆ. ಹಾಗೆ ಯಾವ ಸಮಯದಲ್ಲಿ ತೃತೀಯ ತಿಥಿ ಆರಂಭವಾಗತ್ತೆ, ಮುಕ್ತಾಯ ಆಗತ್ತೆ, ಅದರೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿನ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ಈ ದಿನ ಯಾಕೆ ಇಷ್ಟೊಂದು ವಿಶೇಷ ಅಂತಂದರೆ ಆರೋಗ್ಯ ಮತ್ತು ದೀರ್ಘಾಯುಷ್ಯ ಹಾಗೂ ಸಮೃದ್ಧಿಯ ದೇವರಾದ ಧನ್ವಂತರಿಯ ಜನ್ಮದಿನ ಆಗಿದೆ. ಲಕ್ಷ್ಮಿ ಮತ್ತು ಕುಬೇರನೊಂದಿಗೆ ಧನ್ವಂತರಿಯನ್ನು ಈ ದಿನ ಪೂಜೆ ಮಾಡೋದರ ಮೂಲಕ ಸಂಪತ್ತು ಮತ್ತು ಶಾಂತಿಯನ್ನು ಆಕರ್ಷಣೆ ಮಾಡಬಹುದು. ಸಮುದ್ರ ಮಂಥನದ ಸಮಯದಲ್ಲಿ ಅಮೃತ ಕಳಶವನ್ನು ಹಿಡಿದುಕೊಂಡು ಧನ್ವಂತರಿ ಬರ್ತಾರೆ. ಹಾಗಾಗಿ ಈ ದಿನವನ್ನು ಧನತ್ರಯೋಧಶಿ ಅಂತ ಹೇಳ್ತಾರೆ, ಹಾಗೆ ಆಚರಣೆ ಮಾಡಲಾಗುತ್ತೆ. ಹಾಗಾಗಿ ಈ ದಿನ ಒಳ್ಳೊಳ್ಳೆ ವಸ್ತುಗಳನ್ನ ಖರೀದಿ ಮಾಡೋದು ತುಂಬಾ ಒಳ್ಳೆಯದು. ಆ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಈ ದಿನ ವಿಶೇಷವಾದ ದೀಪಾರಾಧನೆ ಕೂಡ ಮಾಡಬೇಕು. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಮುಂದೆ ತಿಳಿಸ್ಕೊಡ್ತೀನಿ. ವಿಷ್ಣುವಿನ ಇನ್ನೊಂದು ಅವತಾರನೇ ಅಂತಲೇ ಹೇಳ್ಬೋದು ಧನ್ವಂತರಿ, ಮಹಾವಿಷ್ಣು ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಮಹಾವಿಷ್ಣುವಿನ ಪೂಜೆ ಈ ದಿನ ಮಾಡಲೇಬೇಕು. ಯಾವ ರೀತಿ ಮಾಡಬೇಕು ಅಂತಂದರೆ ತುಂಬಾ ಸರಳವಾದಂತಹ ವಿಧಾನ. ಈ ದಿನ ಪಂಚಾಮೃತ ಅಭಿಷೇಕವನ್ನು ತುಳಸಿ ಗಿಡ ಮತ್ತು ಬೇವಿನ ಮರ ಅಥವಾ ಅರಳಿ ಮರ ಈ ರೀತಿ ಪೂಜನೀಯವಾಗಿರುವಂತಹ ಮರಗಳಿಗೆ ಮಾಡಬೇಕು. ಯಾವ ರೀತಿ ಮಾಡಬೇಕು? ಒಂದು ಗ್ಲಾಸಲ್ಲಿ ಹಾಲು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಹಾಗೆ ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ಒಂದು ಗ್ಲಾಸ್ನಲ್ಲಿ ಹಾಕ್ಕೊಂಡು ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು. ಸ್ವಲ್ಪ ಹಾಕಿ, ದಯವಿಟ್ಟು ಜಾಸ್ತಿ ಕೂಡ ಹಾಕಬಾರ್ದು. ಯಾಕಂದರೆ ಸಕ್ಕರೆ ಅಂಶ ಇರುತ್ತಲ್ವ, ಇರುವೆಗಳು ಕೂಡ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗೆ ಗಿಡ ಕೂಡ ಹಾಳಾಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಹಾಗಾಗಿ ಸ್ವಲ್ಪನೇ ನೀವು ಏನು ಪಂಚಾಮೃತ ಮಾಡಿರ್ತೀರ ಅದನ್ನು ಈ ತುಳಸಿ ಗಿಡ ಅಂದರೆ ಪೂಜನೀಯ ಗಿಡಗಳು ಯಾವುದಿರತ್ತೆ ಆ ಗಿಡಗಳಿಗೆ ಹಾಕಬೇಕಾಗತ್ತೆ. ಆಯುರ್ವೇದ ಗುಣಗಳು ಇರುವಂತಹ ಗಿಡಕ್ಕೂ ಕೂಡ ನೀವು ಪಂಚಾಮೃತ ಅಭಿಷೇಕ ಮಾಡಿದ್ರು ಕೂಡ ತುಂಬಾ ಒಳ್ಳೆಯದು. ಈ ಅಂದರೆ ಮರದ ಬುಡಕ್ಕೆ ಹಾಕಬೇಕು. ಅದರ ಜೊತೆಗೆ ಮನೆಯಲ್ಲಿ ಒಂದು ವಿಶೇಷವಾದಂತಹ ದೀಪಾರಾಧನೆ ಕೂಡ ಮಾಡಬೇಕಾಗತ್ತೆ. ಯಾವ ರೀತಿ ಅಂತಂದರೆ ಈ ಬೇವಿನ ಎಲೆಗಳಿರುತ್ತಲ್ಲ, ಬೇವಿನ ಎಲೆಗಳಿಗೆ ಒಂದು ತಟ್ಟೆನಲ್ಲಿ ಸ್ವಲ್ಪ ಬೇವಿನ ಎಲೆನ ಹಾಕ್ಕೊಂಡು ಅದಕ್ಕೆ ಎರಡು ಮಣ್ಣಿನ ದೀಪನೂ ಕೂಡ ಇಟ್ಕೋಬೇಕಾಗತ್ತೆ. ಮಣ್ಣಿನ ದೀಪ ಇಲ್ಲ ಅಂತಂದರೆ ಮನೆಯಲ್ಲಿ ನೀವು ತುಪ್ಪದ ದೀಪ ಹಚ್ತೀರಲ್ಲ, ಅದನ್ನೇ ನೀವು ತುಪ್ಪದ ದೀಪನೂ ಕೂಡ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಯಾಕೆ ಹಚ್ಚಬೇಕಾಗತ್ತೆ ಅಂತೇಳಿದ್ರೆ ಆರೋಗ್ಯ ಸಮೃದ್ಧಿ ಹಾಗೆ ಮನೆಯಲ್ಲಿರುವಂತಹ ನೆಗೆಟಿವಿಟಿ ಏನಿದ್ರೆ ಅದು ಕೂಡ ಕಮ್ಮಿ ಆಗುತ್ತೆ. ನೀವು ಇರುವಂತಹ ಜಾಗದಲ್ಲಿ ಯಾವ ಎಲೆಗಳು ಸಿಕ್ಕಿದ್ರೂ ಕೂಡ ನೀವು ಉಪಯೋಗಿಸ್ಬೋದು. ಅರಳಿ ಎಲೆ, ಬೇವಿನ ಎಲೆ, ತುಳಸಿ ಗಿಡ. ಅಂದರೆ ತುಳಸಿ ಗಿಡ ಏನಂತ ಹೇಳಿದ್ರೆ ನೀವು ಪೂಜೆಗೆ ಉಪಯೋಗಿಸ್ತೀರಲ್ಲ ಆ ಗಿಡನ ಬಳಕೆ ಮಾಡ್ಕೋಬಾರ್ದು. ಪೂಜೆಗೆ ಬಳಸದೇ ಇರುವಂತಹ ಸಪ್ರೇಟಾಗಿ ಇರುವಂಥ ಗಿಡದ ಎಲೆಗಳನ್ನ ತೊಗೊಂಡು ಬಂದು ಅದನ್ನು ನೀವು ದೀಪದ ಕೆಳಗಡೆ ಇಟ್ಟು ದೀಪವನ್ನು ಹಚ್ಚೋದ್ರಿಂದ ಅದು ತುಂಬಾ ಒಂದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ, ಮನೆಗೆ ಆರೋಗ್ಯ, ಭಾಗ್ಯ, ದೀರ್ಘಾಯುಷ್ಯವನ್ನು ಕೂಡ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ತೃತೀಯ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಈ ಪೂಜೆಗಳನ್ನೆಲ್ಲ ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅಕ್ಟೋಬರ್ 18ನೇ ತಾರೀಕು ಶನಿವಾರ ಮಧ್ಯಾಹ್ನ 12:15ಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಅಕ್ಟೋಬರ್ 19ನೇ ತಾರೀಕು ಮಧ್ಯಾಹ್ನ 1:50 ಮುಕ್ತಾಯ ಆಗ್ಬಿಡುತ್ತೆ. ಯಾವಾಗಲೂ ತ್ರಯೋದಶಿ ಪೂಜೆಯನ್ನು ಪ್ರದೋಷ ಸಮಯದಲ್ಲೇ ಮಾಡೋದ್ರಿಂದ ಸಂಜೆ ಹೊತ್ತು ತೃತೀಯ ತಿಥಿ ಇರಬೇಕು. ಆ ಕಾರಣಕ್ಕೆ 18ನೇ ತಾರೀಕು ಶನಿವಾರದ ದಿನ ಧನತ್ರಯೋಧಶಿ ಆಚರಣೆಯನ್ನು ಮಾಡ್ಬೋದು. ಯಾವುದೇ ಒಳ್ಳೆ ವಸ್ತುಗಳನ್ನ ನೀವು ಖರೀದಿ ಮಾಡೋದಿದ್ರೆ ಶನಿವಾರ ತೊಗೊಂಡು ಬಂದು ಅವತ್ತೇ ಪೂಜೆನ ಕೂಡ ನೀವು ಮಾಡ್ಬೋದು. ಯಾಕಂದರೆ ಭಾನುವಾರ ಮಧ್ಯಾಹ್ನ 1:50ಕ್ಕೆಲ್ಲ ತೃತೀಯ ತಿಥಿ ಮುಗ್ದೋಗ್ಬಿಡತ್ತೆ. ಹಾಗಾಗಿ ಪ್ರದೋಷ ಸಮಯ ಸಿಗೋದಿಲ್ಲ. ಹಾಗಾಗಿ 18ನೇ ತಾರೀಕು ಶನಿವಾರದ ದಿವಸ ಧನತ್ರಯೋಧಶಿ ಆಚರಣೆಯನ್ನು ಮಾಡಬೇಕು. ಬನ್ನಿ, ಯಾವ ಸಮಯದಲ್ಲೇ ನೀವು ವಸ್ತುಗಳನ್ನ ಖರೀದಿ ಮಾಡ್ಬೋದು ಅಂತ ಕೂಡ ಹೇಳ್ಕೊಡ್ತೀನಿ. ಈ ಎರಡು ದಿನ ಕೂಡ ಅತ್ಯಂತ ಶುಭ ಸಮಯ ಇದೆ. ಮಧ್ಯಾಹ್ನ ಅಥವಾ ಸಂಜೆ 7:15ರಿಂದ 8:20 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಇನ್ನು ಶನಿವಾರ ಅಕ್ಟೋಬರ್ 18ನೇ ತಾರೀಕು ಸಂಜೆ 7:15ರಿಂದ 8:20ವರೆಗೂ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲೇ ನೀವು ಯಾವುದೇ ಒಳ್ಳೆ ವಸ್ತುಗಳನ್ನ ಖರೀದಿ ಮಾಡಿ ಮನೆಗೆ ತೊಗೊಂಡು ಬಂದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ. ಇದೇ ಸಮಯದಲ್ಲೇ ಧನ್ವಂತ್ರಿ ಮಹಾವಿಷ್ಣುವಿನ ಪೂಜೆ ಮಾಡಬೇಕು. ಅಂದರೆ ಈಗ ನಾನು ಹೇಳಿದ್ನಲ್ಲ, ನಿಮಗೆ ಯಾವುದಾದ್ರೂ ಆಯುರ್ವೇದಿಕ್ ಗಿಡಗಳು ಅಥವಾ ಅದರ ಎಲೆಗಳು ಒಂದು ಪ್ಲೇಟ್ನಲ್ಲಿ ಹಾಕಿ ಅದರ ಮೇಲೆ ಎರಡು ದೀಪನ ಹಚ್ಚಿಡಬೇಕು. ಅಂದರೆ ಮಣ್ಣಿನ ದೀಪ ಕೂಡ ತುಂಬ ಒಳ್ಳೆಯದು ಹಚ್ಚೋದ್ರಿಂದ. ನಿಮ್ಮ ಮನೆಯಲ್ಲಿರುವಂತಹ ಚಿಕ್ಕ ಬೆಳ್ಳಿಯ ತುಪ್ಪ ದೀಪ ಇದ್ದರೂ ಕೂಡ ಹಚ್ಬೋದು, ಹಿತ್ತಾಳೆ ಕೂಡ ಹಚ್ಬೋದು. ಯಾವ ದೀಪಗಳಿರುತ್ತೋ ಅದನ್ನೇ ಹಚ್ಚಿ ದೇವರಿಗೆ ಆರತಿ ಮಾಡಿ ನಂತರ ಆ ಪ್ಲೇಟಲ್ಲಿರುವಂತಹ ಸೊಪ್ಪುಗಳನ್ನೆಲ್ಲ, ಬೇವಿನ ಸೊಪ್ಪಾಗಲಿ ಅಥವಾ ಅರಳಿ ಎಲೆ ಅಥವಾ ತುಳಸಿ ಎಲೆ ಹಾಕಿರ್ತೀರಲ್ಲ, ಇದನ್ನು ಯಾವ್ದಾದ್ರು ಗಿಡ ಅಥವಾ ಮರಗಳ ಹತ್ರ ನೀವು ಹಾಕ್ಬೋದು, ಅಥವಾ ನಿಮ್ಮ ಮನೆಯಲ್ಲೇ ಇರುವಂಥ ಹೂವಿನ ಗಿಡಕ್ಕೂ ಕೂಡ ಇದನ್ನು ಹಾಕ್ಬೋದು. ಶನಿವಾರ ತಗೊಳ್ಳೋಕ್ಕೆ ಆಗಲಿಲ್ಲ ಅಂದರೆ ಭಾನುವಾರ ಕೂಡ ತರ್ಬೋದು. ಅಂದರೆ ಭಾನುವಾರ ಮಧ್ಯಾಹ್ನ 1 ಗಂಟೆ ಒಳಗೆ ನೀವು ಕ್ಯಾಲೆಂಡರಲ್ಲಿ ರಾಹುಕಾಲ, ಯಮಗಂಟ ಕಾಲ, ಗುಳಿಕಾಲ ಇದನ್ನೆಲ್ಲ ನೋಡಿಕೊಂಡು ಒಂದು ಒಳ್ಳೆಯ ಸಮಯದಲ್ಲಿ ನೀವು ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಇನ್ನು ಭಾನುವಾರ ತರೋದಾದರೆ ಯಾವ ಒಂದು ವಸ್ತು ಮನೆಗೆ ತರ್ಬೋದು ಅಂದರೆ ಚಿನ್ನ, ಬೆಳ್ಳಿ ಇಂಥದ್ದನ್ನೆಲ್ಲ ತೊಗೊಳ್ಳೋಕ್ಕೆ ನಮಗೆ ಶಕ್ತಿ ಇಲ್ಲ, ತುಂಬಾ ಸಿಂಪಲ್ ಆಗಿರುವಂಥ ಯಾವುದಾದ್ರೂ ವಸ್ತುಗಳನ್ನ ತರ್ಬೋದು ಅಂದರೆ ಹೊಸ ಪರಕೆ ತೊಗೊಂಡು ಬನ್ನಿ, ಅಥವಾ ಹೊಸ ಪೊರಕೆ ಶನಿವಾರ ತರಬಾರ್ದು, ಹಾಗಾಗಿ ಹೇಳ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ತರ್ಬೋದು. ಮತ್ತು ಒಂದು ಕಲ್ಲುಪ್ಪು ಪ್ಯಾಕೆಟು ಯಾವುದಾದ್ರೂ ಪರವಾಗಿಲ್ಲ ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ಬೋದು. ಅಥವಾ ಕಲ್ಲುಪ್ಪಿನ ಪ್ಯಾಕೆಟ್ ಕೂಡ ನೀವು ತೊಗೊಂಡು ಬಂದು ಪೂಜೆನ ಮಾಡ್ಬೋದು. ಅಥವಾ ಧನಿಯಾ, ಈ ಧನತ್ರಯೋಧಶಿ ದಿವಸ ಧನಿಯಾಗೆ ತುಂಬಾ ಒಂದು ಒಳ್ಳೆಯ ಸ್ಥಾನವನ್ನೇ ಇದೆ. ಸೊ ನೀವು ಧನಿಯಾ ಕೂಡ ತೊಗೊಂಡು ಬಂದು ದೇವ್ರ ಮನೆಯಲ್ಲಿಟ್ಟು ಪೂಜೆನ ಮಾಡ್ಬೋದು. ಇದರಲ್ಲಿ ಯಾವುದಾದ್ರೂ ಕೂಡ ಪರವಾಗಿಲ್ಲ, ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಅನಂತರ ನೀವು ಅದನ್ನು ಉಪಯೋಗಿಸ್ಬೋದು. ಚಿನ್ನದ ಒಡವೆಗಳನ್ನೆಲ್ಲ ತಗೊಳ್ಳೋರು ತಗೊಳ್ಳಿ. ಹಾಗೆ ಬೆಳ್ಳಿ ವಸ್ತುಗಳನ್ನ ಖರೀದಿ ಮಾಡುವಂಥವ್ರು ಬೆಳ್ಳಿ ದೇವರ ವಿಗ್ರಹ ಆಗಿರ್ಬೋದು, ಪೂಜಾ ಸಾಮಗ್ರಿಗಳಾಗಿರ್ಬೋದು, ಅಥವಾ ಬೆಳ್ಳಿ ಕಾಯಿನ್ ಆಗಿರ್ಬೋದು, ಇನ್ನು ದೇವರ ಫೋಟೋಗಳು, ವಾಸ್ತುಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಗಿಡಗಳಾಗಿರ್ಬೋದು, ತುಳಸಿ ಗಿಡ ಆಗಿರ್ಬೋದು, ಇಂಥದನ್ನೆಲ್ಲ ನೀವು ಮನೆಗೆ ಹೊಸದಾಗಿ ಶನಿವಾರ ತೊಗೊಂಡು ಬರ್ಬೋದು. ಅಲ್ಲದೆ ಆಮೆ ಕಾಮಧೇನು, ಕುದುರೆಗಳು, ಆನೆ ವಿಗ್ರಹಗಳು ಇಂಥದನ್ನೆಲ್ಲ ನೀವು ತೊಗೊಂಡು ಬರ್ಬೋದು. ಅಥವಾ ನೀವು ಇನ್ನೇನಾದರೂ ಬೇರೆ ವಸ್ತುಗಳನ್ನ ತರ್ಬೋದು, ಮನೆಗೆ ಉಪಯೋಗಿಸುವಂತಹ ವಸ್ತುಗಳಾಗಿರ್ಬೋದು, ಇಂಥದನ್ನೆಲ್ಲ ತರ್ಬೋದು. ಆದರೆ ಖಂಡಿತ ತೊಗೊಂಡು ಬಂದು ಪೊರ್ಕೆ ಮತ್ತು ಉಪ್ಪು ತರೋದ್ರಿಂದ ಭಾನುವಾರ ಸಮೃದ್ಧಿ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಧನಿಯಾ ಕೂಡ ತುಂಬಾ ಒಳ್ಳೆಯದು. ನೀವು ಕಲ್ಲುಪ್ಪನ್ನ ತೊಗೊಂಡು ಬರೋ ಟೈಮ್ನಲ್ಲಿ ಮನೆ ಒಳಗಡೆ ಬರಬೇಕಾದ್ರೆ ಅದರೊಳಗಡೆ ಒಂದು ಕಾಯಿನ್ ಅಂತೂ ಇಟ್ಕೊಂಡು ಬರಲೇಬೇಕು. ಕಾಯಿನ್ ಆದರೆ ಯಾವ ರೀತಿ ಆದರೂ ಪರವಾಗಿಲ್ಲ, ಬೆಳ್ಳಿ, ಚಿನ್ನ, ತಾಮ್ರ, ಹಿತ್ತಾಳೆ, ಅಥವಾ ನಿಮ್ಮ ಮನೆಯಲ್ಲಿ ಸ್ಟೀಲ್ ಕಾಯಿನ್ ಇತ್ತು ಅಂತ ಹೇಳಿದ್ರೆ 1 ರೂಪಾಯಿ, 5 ರೂಪಾಯಿ ಈ ರೀತಿಯಾದಂತಹ ಒಂದು ಕಾಯಿನ್ ಅಂತೂ ನೀವು ಆ ಕಲ್ಲುಪ್ಪಿನ ಪ್ಯಾಕೆಟ್ ಒಳಗಡೆ ಇಟ್ಕೊಂಡು ಬಂದು ದೇವ್ರ ಮನೆಯಲ್ಲಿ ಕಲ್ಲುಪ್ಪು ಹಾಗೆ ಧನಿಯಾ ಇದಿಷ್ಟನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡಿದ್ರೆ ತುಂಬಾ ಒಂದು ಸಂಪತ್ತನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅದ್ರ ಜೊತೆಗೆ ಇನ್ನೊಂದಷ್ಟು ಕೆಲವು ವಸ್ತುಗಳನ್ನು ಕೂಡ ನೀವು ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ತೆಂಗಿನಕಾಯಿ, ಅರಿಶಿಣದ ಕೊಂಬು, ಬೆಲ್ಲ ಇದನ್ನು ಕೂಡ ಶನಿವಾರ ತೊಗೊಂಡು ಬಂದು ದೇವರ ಮನೇಲಿಟ್ಟು ಪೂಜೆ ಮಾಡ್ಬೋದು. ನಿಮ್ಮ ಶಕ್ತ್ಯಾನುಸಾರ ಏನಾಗುತ್ತೋ ಅದನ್ನು ತಗೊಳ್ಳಿ. ಒಂದು ತೆಂಗಿನಕಾಯಿ ಕೂಡ ತೊಗೊಂಡು ಬಂದು ನೀವು ದೇವ್ರ ಮನೇಲಿ ಇಟ್ಟು ಈ ಸಮಯದಲ್ಲಿ ಅರಿಶಿನ ಕುಂಕುಮ ಹಚ್ಚಿ ಒಂದು ಹೂವನ್ನು ಇಟ್ಟು ಪೂಜೆ ಮಾಡಿ, ಅದು ಕೂಡ ಪೂರ್ಣ ಫಲ ತುಂಬ ಒಳ್ಳೆಯದು. ಆಮೇಲೆ ಬೇಕಾದರೆ ಸೋಮವಾರ ಅಮಾವಾಸ್ಯೆ ಇರುತ್ತೆ, ಸೋಮವಾರ ಮಂಗಳವಾರ ನಿಮಗೆ ನೆಕ್ಸ್ಟ್ ಅಮಾವಾಸ್ಯೆ ಪೂಜೆ ಬಗ್ಗೆ ಕೂಡ ಮುಂದೆ ತಿಳಿಸ್ಕೊಡ್ತೀನಿ. ಅವತ್ತಿನ ದಿನ ತೆಂಗಿನಕಾಯಿ ಕಳಶಕ್ಕೆ ಇಡೋದಕ್ಕೆ ಅಥವಾ ಪೂಜೆಗೆ ನೀವು ಕಾಯಿ ಹೊಡೆಯೋದಕ್ಕೂ ಕೂಡ ಉಪಯೋಗಿಸ್ಕೊಳ್ಬೋದು. ಅಥವಾ ಗಾಡಿಗಳ್ಗೇನಾದರೂ ನೀವು ತಗೊಂಡು ಬಂದಿದ್ರೆ ಪೂಜೆ ಮಾಡೋದಕ್ಕೆ, ನಿಮ್ಮ ಅಂಗಡಿಗಳಲ್ಲಿ ಪೂಜೆ ಮಾಡೋದಕ್ಕೆ ಈ ತೆಂಗಿನಕಾಯನ್ನು ಉಪಯೋಗಿಸ್ಕೊಳ್ಳಿ, ತುಂಬಾ ಒಳ್ಳೆಯದು. ಯಥಾಶಕ್ತಿ ಏನಾಗುತ್ತೋ ಅದನ್ನು ತೊಗೊಂಡು ಬನ್ನಿ. ಚಿನ್ನನೇ ತೊಗೊಂಬರ್ಬೇಕು, ಬೆಳ್ಳಿನೇ ತೊಗೊಬರ್ಬೇಕಂತ ಏನೂ ಇಲ್ಲ. ಲಕ್ಷ್ಮೀ ಸ್ವರೂಪವಾಗಿ ಯಾವುದೇ ಒಂದು ವಸ್ತುಗಳನ್ನ ನೀವು ಬೇಕಾದರೂ ಮನೆಗೆ ತೊಗೊಂಡು ಬರ್ಬೋದು. ಇನ್ನು ಈ ಒಂದು ಮಂತ್ರನ ಹೇಳಿ ಪೂಜೆ ಮಾಡಬೇಕು. ಆ ಮಂತ್ರ ಯಾವುದು ಅಂತೂ ಕೂಡ ತಿಳಿಸ್ಕೊಡ್ತೀನಿ ನೋಡಿ. ತುಳಸಿ ಗಿಡ ಮತ್ತು ಅರಳಿ ಮರ, ಬೇವಿನ ಮರ ಇಂಥ ಮರಗಳಿಗೆ ನೀವು ಪಂಚಾಮೃತ ಹಾಲನ್ನು ಅರ್ಪಿಸೋಕ್ಕೆ ಹೋಗೋದಾದರೆ ಭಾನುವಾರ ಬೆಳಗ್ಗೆ ಹೋಗಬೇಕು, ತುಂಬಾ ಒಳ್ಳೆಯದು. ಯಾಕಂದರೆ ಸಂಜೆ ಮೇಲೆ ಯಾವುದೇ ಗಿಡ ಮರಗಳನ್ನ ಮುಟ್ಟಬಾರ್ದು, ಹಾಗಾಗಿ ಹೇಳ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ಈ ರೀತಿ ನೀವು ಪಂಚಾಮೃತ ಹಾಲನ್ನು ಗಿಡದ ಬುಡಕ್ಕೆ ಹಾಕಬೇಕು. ಆ ಸಮಯದಲ್ಲಿ ಈ ಒಂದು ಮಂತ್ರನ ಹೇಳ್ಕೋಬೇಕು.
ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರೇ ಅಮೃತ ಕಲಶ ಹಸ್ತಾಯ ಸರ್ವಮಯ ವಿನಾಶಾಯ ತ್ರೈಲೋಕ್ಯನಾಥಾಯ ಧನ್ವಂತರೇ ಮಹಾವಿಷ್ಣುವೇ ನಮಃ ಅಂತ ಹೇಳ್ಕೋಬೇಕು. ಇದು ಗುರುಗ್ರಹದ ಧನಾತ್ಮಕ ಶಕ್ತಿಯನ್ನು ಕೂಡ ಉತ್ತೇಜಿಸುತ್ತೆ. ಗುರುಗ್ರಹದ ಅನುಗ್ರಹ ಇದ್ದರೆ ಖಂಡಿತವಾಗ್ಲೂ ನಿಮ್ಮೆಲ್ಲರ ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು ಸಿಗತ್ತೆ. ಆ ಕಾರಣದಿಂದಲೇ ಈ ದಿನ ಧನ್ವಂತರಿ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ಆರೋಗ್ಯ ವೃದ್ಧಿಗಾಗಿ ಈ ರೀತಿ ಔಷಧಿ ಸಸ್ಯಗಳ ಬುಡಕ್ಕೆ ಪಂಚಾಮೃತ ಹಾಲನ್ನು ಅರ್ಪಣೆ ಮಾಡಬೇಕು. ಇನ್ನು ಈ ಮಂತ್ರ ಹೇಳಕ್ಕೆ ಬರಲ್ಲ ಅಂತ ಅನ್ನೋರು ಓಂ ನಮೋ ಭಗವತೆ ಧನ್ವಂತರೇ ನಮಃ ಅಂತ 11 ಸಲ ಹೇಳ್ಕೊಂಡ್ರು ಕೂಡ ಸಾಕು. ಈ ರೀತಿ ಹೇಳ್ಕೊಂಡು ಹಾಲನ್ನು ಅರ್ಪಿಸಿ ಬನ್ನಿ. ಇನ್ನು ದೀಪಾರಾಧನೆ ಶನಿವಾರ ಮಾಡ್ಬೋದು, ಭಾನುವಾರನೂ ಕೂಡ ಮಾಡ್ಬೋದು. ಆದಷ್ಟು ಮನೆಯಲ್ಲಿ ದೀಪಾರಾಧನೆ ಶನಿವಾರನೇ ಮಾಡಿ. ಪ್ರದೋಷ ಸಮಯ ಸಿಗತ್ತೆ. ಶನಿವಾರ ಪ್ರದೋಷ ಬರೋದು ತುಂಬ ಒಳ್ಳೆಯದು. ಅದನ್ನು ಶನಿ ಪ್ರದೋಷ ಅಂತ ಕರೀತಾರೆ. ಹಾಗಾಗಿ ಈ ದಿನ ಮನೆಯಲ್ಲೇ ಈ ರೀತಿ ದೀಪಾರಾಧನೆಗಳನ್ನು ಮಾಡೋದು ಕೂಡ ತುಂಬ ಒಳ್ಳೆಯದು. ಸ್ನೇಹಿತರೆ, ಧನತ್ರಯೋಧಶಿ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಲಕ್ಷ್ಮೀ ಪೂಜೆಗೆ ಮನೆಯಲ್ಲಿ ಮತ್ತು ಅಂಗಡಿಯಲ್ಲಿ ಮಾಡುವಂಥವರು ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಹಾಗೆ ಅಮಾವಾಸ್ಯೆ ಹಿರಿಯರ ಪೂಜೆ ಮಾಡುವಂಥವ್ರು ಯಾವ ದಿನ ಮಾಡಬೇಕು, ಇದೆಲ್ಲದರ ಬಗ್ಗೆ ಹಂತ ಹಂತವಾಗಿ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ ಮತ್ತಷ್ಟು ಪೂಜಾ ಮಾಹಿತಿಯೊಂದಿಗೆ. ನಮಸ್ಕಾರ.